ನಿಮ್ಮ ಬಿಟ್ಟಿ ಭಾಗ್ಯಗಳನ್ನು ನಮಗೆ ಬೇಕಾಗಿಲ್ಲ, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿರಿ.
ಬಹಳ ತೊಂದರೆ, ಪ್ರಯಾಣಿಕರಿಲ್ಲ ಇಲ್ಲಿ, ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ತೊಂದರೆ.
ಹೌದು ಸರ್, ಬಹಳಷ್ಟು. ಯಾಕಂದರೆ ಇದು ಯಾವಾಗ ನಮಗೆ ತಿಳಿಗಿತ್ತದ ಅವಾಗಿಂದ ನೋಡ್ತಾ ಇರಂತೆ. ಈ ಭಾಗದಲ್ಲಿ ಸುಮಾರು ಈ ಕಡೆ ಬೀದರ್ ಡಿಸ್ಟಿಕ್ನ ಬಸವ ಬೀದರ್ ಡಿಸ್ಟಿಕ್ನ ಹುಮ್ನಾಬಾದ್ ಆಗಿರ್ಬೋದು, ನಮ್ಮ ಕಲಬುರಗಿ ಜಿಲ್ಲೆಯ ಲಾಸ್ಟ್ ಹಳ್ಳಿ ಅಂತ ಚಿಂಚೋಳಿ ತಾಲೂಕು ಆಗಿರ್ಬೋದು, ಭಾಳಷ್ಟು ಸುಮಾರು ನೂರಕ್ಕಿಂತ ಹೆಚ್ಚಿಗೆ ಹಳ್ಳಿಗಳಿಗೆ ಇಲ್ಲಿಂದ ಬಸ್ಗಳನ್ನು ಹೋಗ್ತದೆ. ಆದರೆ ಇಲ್ಲಿ ಏನಪ್ಪ ಅಂದರೆ ಪರಿಸ್ಥಿತಿ ಅಂದರೆ ಬಸ್ ಸ್ಟ್ಯಾಂಡ್ ಇಲ್ಲ. ಇವಾಗೆಲ್ಲ ಭಾಳಷ್ಟು ಇವತ್ತು ಹೋರಾಟಗಾರ ಆಗಿರ್ಬೋದು, ನಾವೆಲ್ಲವೂ ಸಹ ಈ ಬಸ್ ಸ್ಟ್ಯಾಂಡ್ಗೋಸ್ಕರ ಹೋರಾಟವನ್ನು ಮಾಡಿದೆವು. ಆದರೆ ಅಧಿಕಾರಿಗಳಿಗೆ ಕಿಚ್ಚತ್ತು ಕಿಮ್ಮತ್ತು ಕೊಡ್ತಾ ಇಲ್ಲ, ಮತ್ತು ರಾಜಕಾರಣಿ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಇವಾಗ ಈಗಾಗಲೇ ವಿದ್ಯಾರ್ಥಿಗಳು ಬಂದು ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಳಷ್ಟು ತೊಂದರೆ ಆಗ್ತಾದೆ. ರೈತರು ಬರ್ತಾರೆ, ಇದು ಒಂದು ಗಂಜು ಪ್ರದೇಶ ಇರೋದ್ರಿಂದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ರೈತರು ಇಲ್ಲಿ ಏನಪ್ಪ ಅಂದರೆ ಏನು ಜಮೀನಿಗೆ ಇವತ್ತು ರೈತರಿಗೆ ಬೇಕಾಗಿರುವ ವಸ್ತು ಇಲ್ಲೇ ಗಂಜಲ್ಲಿ ಸಿಗೋದ್ರಿಂದ ತಗೊಳ್ ಇಲ್ಲಿ ಮಾರ್ಕೆಟು ಹತ್ರ ಆಗುತ್ತೆ ಮತ್ತು ರೈತರಿಗೆ ಸಿಗ್ತಕ್ಕಂಥ ವಸ್ತುಗಳು ಇಲ್ಲೇ ಗಂಜಲ್ಲಿ ಸಿಗ್ತಕ್ಕಂಥ ಇರೋದ್ರಿಂದ ಎಲ್ಲ ಜನರು ಇಲ್ಲಿಗೆ ಬರ್ತಾರೆ.
ಮಾರ್ಕೆಟು ಹತ್ರ ಆಗುತ್ತೆ.
ಆದರೆ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ನ ಇಲ್ಲ. ಒಂದು ಮಳೆ ಬಂದರೆ ರೋಡ್ ಮೇಲೆ ನಿಂತ್ಕೊಬೇಕು ನೋಡಿ.
ಹಿಂಗೆ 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 ನಿಲ್ಲಿಸ್ತಾರ ರೋಡಲ್ಲೇ.
ಈ ಥರ ನಿಲ್ಸೋದ್ರಿಂದ ಈಗ ನೋಡಿ ಬಸ್ಸಲ್ಲಿ ಮತ್ತೆ ರೋಡ್ಗೆ ಟ್ರಾಫಿಕ್ ಜಾಮ್ ಆಗ್ತದೆ, ಬಸ್ ಸ್ಟ್ಯಾಂಡ್ ಇಲ್ಲ ಹಂಗೆ ನಿಲ್ತದೆ. ಭಾಳಷ್ಟು ಜನರಿಗೂ ತೊಂದರೆ ಆಗ್ತದೆ, ರೈತರಿಗೂ ತೊಂದರೆ ಆಗ್ತದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ನಾವು ಏನು ಒತ್ತಾಯನ ಮಾಡ್ತೀವಿ ಅಂದರೆ ಕೂಡಲೇ ಒಂದು ಬಸ್ ನಿಲ್ದಾಣ, ಒಂದು ಸುಸಜ್ಜಿತವಾದ ಬಸ್ ನಿಲ್ದಾಣವನ್ನು ಮಾಡಿರಿ, ಎಲ್ಲ ಜನರಿಗೆ ಸಾರ್ವಜನಿಕ ಅನುಕೂಲ ಆಗಲಿ ಅಂತಕ್ಕಂಥದ್ದನ್ನು ಒಂದು ಒತ್ತಾಯನ ನಾನು ಮಾಡೋಕ್ಕೆ. ಇದು ಟ್ರಾಫಿಕ್ ಉದ್ದಕ್ಕೆ ಏನಿದೆಯಲ್ಲ ಫುಲ್ ಈಗ ನೋಡಿ ಈ ಬಸ್ ನಿಂತ್ಕೊಂಡಿದೆ ಅಂದ್ರೆ ಒಂದು ಹಾಫ್ ಅನ್ ಅವರ್ ಹದಿನೈದು ನಿಮಿಷ ಫುಲ್ ಟ್ರಾಫಿಕ್ ಆಗಿಬಿಡ್ತದೆ. ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ, ಬಸ್ ಸ್ಟ್ಯಾಂಡು ಇಲ್ಲ, ಏನೂ ಇಲ್ಲ. ಆದರೆ ಈಗ ಕೆಲವಷ್ಟು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಒಳಗಡೆ ಒಬ್ರು ಕುತ್ಕೊಂತಾರೆ ಅಷ್ಟೇ, ಬರ್ಕೊಳ್ಳೋದು ಕಳ್ಸೋದು. ಈಗ ಮಳಿ ಏನಾದರೂ ಬಂದರೆ ಇಲ್ಲಿ ಎಲ್ಲೂ ನಿಲ್ಲೋ ಜಾಗ ಇರಲ್ಲ, ಇಲ್ಲಿಗೆ ತೈಸ್ಕೊಂಡೇ ನಿಲ್ಲಬೇಕು. ಹಾಗಾಗಿ ನಾನು ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡ್ತೇನೆ, ಕೂಡಲೇ ಒಂದು ಬಸ್ ನಿಲ್ದಾಣವನ್ನು ಮಾಡಿ ಸಾರ್ವಜನಿಕರಿಗೆ, ರೈತರಿಗೆ, ಸುತ್ತಮುತ್ತ ಬರ್ತಕ್ಕಂಥ ಪ್ರತಿಯೊಬ್ಬರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದರೆ, ನಿಮ್ಮ ಬಿಟ್ಟಿ ಭಾಗ್ಯಗಳನ್ನು ನಮಗೆ ಬೇಕಾಗಿಲ್ಲ, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿರಿ. ದಿನನಿತ್ಯ ಬರ್ತಾ ಎಷ್ಟೋ ಜನ ವಿದ್ಯಾರ್ಥಿಗಳು ನಮ್ಮ ಬಾ ನಮ್ಮ ದೇ ನಮ್ಮ ನಾಡಿನ ಪರಿಸ್ಥಿತಿ ಏನು ಬಂದಿದೆ ಅಂದರೆ ಎಲ್ಲ ಇಲಾಖೆಗಳಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಆದರೆ ಎಷ್ಟೋ ಜನ ಯುವಕರು ಪದವಿ ಮುಗಿಸ್ಕೊತಿದ್ದಾರೆ, ಪುಟ್ಟಿ ಕೆಟ್ಟ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಅದ್ರ ಜೊತೆ ಈಗ ಬಂದು ಹೋಗ್ತಕ್ಕಂಥ ಇಲ್ಲಿ ನೋಡಿ, ಇಲ್ಲಿ ಕಳ್ತನ ಆಗ್ತವೆ, ಪಿಕ್ ಪಾಕೆಟ್ ಆಗ್ತವೆ, ಜಗಳ ಆಗ್ತವೆ. ಯಾಕಂದ್ರೆ ಏನೋ ಅಮಾಯಕರು ಇಲ್ಲಿ ಬಂದು ನಿಂತ್ಕೊಂತಾರೆ. ಹಳ್ಳಿಯಿಂದ ಬರ್ತಕ್ಕಂಥ ಜನ, ಬಸ್ಸಿಗಾಗಿ ಕಾಯ್ಕೊಂಡು ನಿಲ್ತಕ್ಕಂಥ ಜನ ಅಮಾಯಕ ಜನ. ಎಷ್ಟೋ ಉದಾಹರಣೆಗಳು, ಬಹಳಷ್ಟು ಉದಾಹರಣೆಗಳನ್ನು ಇವತ್ತು ದೂರುಗಳ ದಾಖಲೆ ಆದವೆ. ನಾನು ಒಟ್ಟಾರೆ ಏನು ಹೇಳ್ತೀನಿ ಅಂದರೆ, ಕೂಡಲೇ ಒಂದು ಬಸ್ ನಿಲ್ದಾಣವನ್ನು ಮಾಡಿ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾವು ನಾನು ಒತ್ತಾಯನ ಮಾಡ್ತೇನೆ ಸರ್. ರಾಜಕೀಯ ಮನೆಯದವರು, ಅಧಿಕಾರಿಗಳ ಮನೆಯದವರು ಯಾರಾದರೂ ಬಂದು ಇಲ್ಲಿ ನೋಡಿದ್ರೆ ಅವ್ರಿಗೆ ನೋವಾಗ್ತಿತ್ತು. ಆದರೆ ಇಲ್ಲಿ ಬರ್ತಕ್ಕಂಥವ್ರು ರೈತರು, ಕೂಲಿ ಕಾರ್ಮಿಕರು, ಬಡ ಬಡವರ ಮಕ್ಕಳು ಅಂಥವ್ರು ಬರೋದ್ರಿಂದ ಅವರಿಗೆ ಆ ನೋವನ್ನು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನೀವೇನು ಅಂದರೆ, ಸರ್ಕಾರ ನಿಮಗೆ ಚುನಾಯಿತ ಪ ಚುನಾಯಿಸಿ ಆರಿಸಿ ಕಳಿಸಿದ್ದೀವಿ, ನಿಮಗೆ ನಾವು ಮತ ನೀಡಿದ್ದೀವಿ, ನೀವು ನಮ್ಮ ನಮ್ಮ ಟ್ಯಾಕ್ಸಲ್ಲಿ ನೀವು ಏನೇನೋ ಮಾಡ್ತಾಯಿದ್ರಿ, ನೀವು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ರಿ, ಇಲ್ಲ ಅಂದರೆ ನಿಮ್ಮನ್ನು ಬೆನ್ನತ್ತಿ ಹೊಡೆಯೋದು ದಿನಗಳು ಭಾಳ ದೂರ ಇಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ರಾಜಕಾರಣಿಗೆ ನಾನು ನೀಡೋಕ್ಕೆ ಇಷ್ಟಪಡ್ತೇನೆ ಸರ್.